ಪ್ರತಿ ಸಲಿಯೂ navaratri ಅಂತ ಹೇಳಿದ್ರೆ ಒಂಬತ್ತು ದಿನಗಳ ಕಾಲ navaratri, ಹಾಗೆ ಒಂದು ದಿನ ದಶಮಿ ಅಂದರೆ ವಿಜಯದಶಮಿ. ಸೊ ಒಟ್ಟಿಗೆ ಹತ್ತು ದಿನಗಳ ಕಾಲ navaratri ಆಚರಣೆ ಇರ್ತಾ ಇತ್ತು. ಆದರೆ ಈ ಸಲ ಹನ್ನೊಂದು ದಿನಗಳ ಕಾಲ navaratri ಆಚರಣೆನ ಮಾಡಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ navaratರಿನೇ ಈ ಸಲ ಹತ್ತು ದಿನಗಳ ಕಾಲ ಬಂದಿದೆ, ಒಂದು ದಿನ ದಶಮಿ ಸೇರಿ ಹನ್ನೊಂದು ದಿನ ಆಗುತ್ತೆ. ಯಾಕೆ ಹತ್ತು ದಿನ navaratri ಅಂತ ಹೇಳಿದ್ರೆ ಒಂದೊಂದು ತಿಥಿಗೆ ಒಂದೊಂದು navaratರಿಯ ಆಚರಣೆಯನ್ನು ಮಾಡ್ತೀವಿ. ಪಾಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ ಹೀಗೆ. ಅದರಲ್ಲಿ ಈ ಸಲ ಪಂಚಮಿ ಎರಡು ದಿನದ ಸೂರ್ಯೋದಯಕ್ಕೆ ಇದೆ. ಅಂದರೆ ಎರಡು ದಿನ ಪಂಚಮಿ ತಿಥಿ ನಮಗೆ ಸಿಕ್ಕಿರೋದ್ರಿಂದ ನಾವು ಎರಡು ದಿನಗಳ ಕಾಲ ಪಂಚಮಿ ಆಚರಣೆ ಮಾಡಬೇಕಾಗತ್ತೆ. ಅಲ್ಲಿಗೆ ಒಂದು ದಿನ ನಮಗೆ ಎಕ್ಸ್ಟ್ರಾ ಸಿಕ್ಕ ಹಾಗೆ ಆಗುತ್ತೆ. ಹಾಗಾಗಿ ಷಷ್ಠಿ ನಂತರ ಪಂಚಮಿ ನಂತರ ಷಷ್ಠಿ ಬರುವ ಮುಂಚೆ ಮತ್ತೊಮ್ಮೆ ಪಂಚಮಿ ಬರುತ್ತೆ. ಅದಾದ ನಂತರ ಷಷ್ಠಿ ಸಪ್ತಮಿ ಹೀಗೆ ಬರುತ್ತೆ. ನಾವು ಹೇಳೋದಕ್ಕೆ navaratriಯ ಆರನೇ ದಿನ ಏಳನೇ ದಿನ ಅಂತ ಹೇಳಬಹುದು, ಆದರೆ ಅವತ್ತಿನ ದಿನ ಆ ತಿಥಿ ಇರೋದಿಲ್ಲ. ಅಂದರೆ navaratriಯ ಏಳನೇ ದಿನ ಅಂತ ಹೇಳಿದ್ರೆ ಅಂದಿನ ದಿನ ಷಷ್ಠಿ ಅಂತ ಇರುತ್ತೆ. navaratriಯ ಎಂಟು ದಿನ ಎಂಟನೇ ದಿನ ಅಂತ ಹೇಳಿದ್ರೆ ಅಂದಿನ ದಿನ ಸಪ್ತಮಿ ಇರುತ್ತೆ. ಹಾಗಾಗಿ ಸ್ವಲ್ಪ ಎಲ್ಲವೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದೆ. ಎಲ್ಲರೂ ಸೂಕ್ಷ್ಮವಾಗಿ ಗಮನಿಸಿ ಆಯಾ ತಕ್ಕನಾದ ತಾಯಿಯನ್ನು ಪೂಜಿಸಬೇಕಾಗತ್ತೆ. ಅಂದರೆ ಈ ಸಲ ನಾವು navami ಆಚರಣೆ ಅಂತ ಏನು ಹೇಳ್ತೀವಿ, ಒಂಬತ್ತನೇ ದಿನದ ಆಚರಣೆ ಅಂದಿನ ದಿನ ಹತ್ತನೇ ದಿನ ಆಗಿರುತ್ತೆ. ಅಂದು ನಾವು ಒಂಬತ್ತನೇ ದಿನದ ಆ ದುರ್ಗಾದೇವಿ ಯಾವ ಥರ ಯಾವ ದೇವಿ ಬಂದಿರುತ್ತೆ ಅದನ್ನು ಆಚರಣೆ ಮಾಡ್ತೀವಿ. ಹಿಂದೂ ದೇವರುಗಳಲ್ಲಿ ಶಿವ ದೇವರು ಅತ್ಯಂತ ಶಕ್ತಿಶಾಲಿ ದೇವರು ಅಂತ ಎಲ್ರಿಗೂ ಗೊತ್ತಿರುವಂಥ ವಿಷಯ. ಆದರೆ ಆ ಒಂದು ಶಿವ ದೇವರಿಗೆ ಅಥವಾ ಈಶ್ವರ ದೇವರಿಗೆ ಎಲ್ಲವೂ ಸಿದ್ಧಿಯಾಗೋದು ಯಾವ ದೇವಿಯಿಂದ ಅಥವಾ ಯಾವ ದೇವರಿಂದ ಅಂತ ನಿಮಗೇನಾದರೂ ಗೊತ್ತಿದೆಯಾ? ಇದೆಲ್ಲ ಒಂದು ಸಿದ್ಧಿಯಾಗುವಂಥದ್ದು ಸಿದ್ಧಿದಾತ್ರಿ ದೇವಿಯಿಂದ ಶಿವನಿಗೆ ಎಲ್ಲ ಒಂದು ಕೃಪೆಗಳು ಸಿದ್ಧಿಯಾಗುತ್ತೆ. ಶಿವನೇ ಬಹಳ ಶಕ್ತಿಶಾಲಿ ದೇವರು, ಆದರೂ ಸಹ ಈ ಒಂದು ಸಿದ್ಧಿದಾತ್ರಿ ದೇವಿಯಿಂದ ಆತನಿಗೆ ಅಂದರೆ ಶಿವನಿಗೆ ಎಲ್ಲ ಕೃಪೆಗಳು ಸಿದ್ಧಿಯಾಗತ್ತೆ. ಅಂದರೆ ನಿಜಕ್ಕೂ ಈ ಸಿದ್ಧಿದಾತ್ರಿ ದೇವಿ ಎಷ್ಟು ಶಕ್ತಿಯುತವಾದ ದೇವತೆ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ ಅಲ್ವಾ? ಎಲ್ಲರಿಗೂ navaratriಯ ಶುಭಾಶಯಗಳು. ನಾಳೆ navaratriಯ ಒಂಬತ್ತನೇ ದಿನ ಅಂದರೆ ಕೊನೆಯ navaratri ಅಥವಾ ಕಡೆಯ navaratri navami ಅಂತ ಹೇಳ್ತಾರೆ. ನಾಳೆ ನಾವು ಸಿದ್ಧಿದಾತ್ರಿ ದೇವಿಯನ್ನು ಆರಾಧನೆ ಮಾಡ್ತೀವಿ. ಈಗಾಗಲೇ ಸಿದ್ಧಿದಾತ್ರಿ ದೇವತೆ ಎಷ್ಟು ಶಕ್ತಿಯುತವಾಗಿದ್ದಾಳೆ ಅಂತ ನಿಮಗೆ ಒಂದು ಉದಾಹರಣೆ ಮೂಲಕ ಹೇಳಿದೆ ಅಲ್ವಾ? ನಾಳೆ ಯಾವ ಯಾವ ನೈವೇದ್ಯನ ಈ ಒಂದು ತಾಯಿಗೆ ಸಮರ್ಪಣೆ ಮಾಡಬೇಕು, ಹಾಗೆ ಯಾವ ಬಣ್ಣದ ಉಡುಪನ್ನು ಧರಿಸ್ಬೇಕು, ಹಾಗೆ ಯಾವ ಹೂಗಳಿಂದ ಪೂಜೆ ಮಾಡಬೇಕು, ಯಾವ ಮಂತ್ರ ಪಠನೆ ಮಾಡಬೇಕು, ಅದರಿಂದ ಏನು ನಮಗೆ ಒಳ್ಳೆಯದಾಗತ್ತೆ ಅನ್ನೋದನ್ನು ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಿಡಿಯೋ ನೋಡ್ತಾ ಇದ್ರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಥವಾ ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಪೇಜನ್ನು ಫಾಲೋ ಮಾಡಿ.
ಇನ್ನು ಸಿದ್ಧಿದಾತ್ರಿ ದೇವಿಯ ಆಚರಣೆಯ ದಿನ ನಾವು ಗುಲಾಬಿ ಬಣ್ಣದ ಉಡುಪನ್ನು ಧರಿಸಿ ಈ ಒಂದು ತಾಯಿಯ ಆರಾಧನೆಯನ್ನು ಮಾಡಬೇಕಾಗತ್ತೆ. ಇನ್ನು navaratri ಯ ಕೊನೆಯ ದಿನ ಇದು ಕಡೆಯ ದಿನ ಅಂತ ಹೇಳ್ತೀವಿ. navami ಅಥವಾ ಸಿದ್ಧಿದಾತ್ರಿ ದೇವಿ ದಿನ, navaratri ಒಂಬತ್ತನೇ ದಿನ, ಕಡೆ ದಿನ, ಕೊನೆ ದಿನ ಅಂತ. ಅಂದಿನ ದಿನ ಸಾಂಪ್ರದಾಯಿಕ ಉಡುಪನ್ನೇ ಧರಿಸಿ ಖಡಾಖಂಡಿತವಾಗಿ, ಅದರಲ್ಲೂ ನಾನು ಹೇಳ್ತಾ ಇರೋದು ಮದುವೆ ಆಗಿರುವಂಥ ಹೆಣ್ಮಕ್ಳು ಏನೋ ಒಂದು ಇದೇ ಥರ ಗುಲಾಬಿ ಬಣ್ಣದ ಡ್ರೆಸ್ಸನ್ನು ಹಾಕ್ಕೊಂಡು ದಯವಿಟ್ಟು ಪೂಜೆಯನ್ನು ಮಾಡಬೇಡಿ. ಕೊನೆಯ ದಿನ ಆದರೂ ಕೂಡ ಸಾಂಪ್ರದಾಯಿಕವಾದ ಉಡುಪನ್ನು ಧರಿಸಿ, ಇದೇ ಬಣ್ಣದ ಧರಿಸಿ, ಹಾಗೆ ಒಂದು ತಿಳಿ ಗುಲಾಬಿ ಆಗಿರಲಿ ಅಥವಾ ಸ್ವಲ್ಪ ಡಾರ್ಕ್ ಗುಲಾಬಿ ಆಗಿರಲಿ, ಒಟ್ಟಿನಲ್ಲಿ ಗುಲಾಬಿ ಬಣ್ಣದ ಸಾಂಪ್ರದಾಯಿಕ ಉಡುಪನ್ನೇ ಧರಿಸಿ. ಅಂದರೆ ಸೀರೆಯನ್ನು ಉಟ್ಟು ಸ್ವಲ್ಪ ಹೊತ್ತಿನ ಮಟ್ಟಿಗಾದ್ರೂ ಸೀರೆಯನ್ನು ಉಟ್ಟು ನೀವು ಆ ತಾಯಿಗೆ ಪೂಜೆಯನ್ನು ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ಹತ್ತು ದಿನಗಳ ಕಾಲ ಏನು ಈ ಸತಿ navaratri ಆಚರಣೆ ಮಾಡಿದ್ವಿ ಅಥವಾ ಒಂಬತ್ತು ದಿನಗಳ ಕಾಲ ಏನು ಮಾಡ್ತೀವಲ್ವ, ಅದರಲ್ಲಿ ಕೊನೆಯ ದಿನ ಅಂದರೆ ಕಡೆಯ navaratri ಅಥವಾ ಕೊನೆಯ navaratri ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿಯನ್ನು ಆರಾಧನೆ ಮಾಡೋ ದಿನ ಅಂತ ಏನು ಹೇಳ್ತೀವಿ, ಅವತ್ತು ಎಲ್ಲ ದೇವತೆಗಳ ಶಕ್ತಿಯು ಕೂಡ ಈ ಒಂದು ಕೊನೆಯ ದೇವತೆಯಲ್ಲಿ ಕೂಡಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬಹಳ ಶಕ್ತಿಯುತವಾದ ಒಂದು ದೇವರು ಅಥವಾ ದೇವತೆ ಅಂತ ಹೇಳಲಾಗುತ್ತೆ. ಆ ದಿನವೂ ಕೂಡ ಅಷ್ಟೊಂದು ಪ್ರಶಸ್ತ್ಯವಾಗಿರುತ್ತೆ. ಹಾಗಾಗಿ ನಾವು ಕೊನೆಯ ದಿನವಾದರೂ ಕೂಡ ಬಹಳ ಶಿಸ್ತಿನಿಂದ ಸಾಂಪ್ರದಾಯಿಕವಾಗಿ ಈ ಒಂದು ಸಿದ್ಧಿದಾತ್ರಿ ದೇವಿಯನ್ನು ನಾವು ಪೂಜಿಸೋದ್ರಿಂದ ನಾವು ಏನೆಲ್ಲ ಅಂದ್ಕೊಳ್ತೀವಲ್ವ ಅದೆಲ್ಲವನ್ನು ಕೂಡ ಶಿವನ ಒಂದು ಕೃಪೆಯ ಜೊತೆಗೆ ಈ ಒಂದು ತಾಯಿ ಕೂಡ ನಮಗೆ ಸಿದ್ಧಿ ಮಾಡ್ತಾಳೆ ಅಂತ ಹೇಳಲಾಗುತ್ತೆ.
ನೈವೇದ್ಯದ ವಿಚಾರ ಅಂತ ಬರೋದಾದರೆ ಎಳ್ಳನ್ನು ನೈವೇದ್ಯ ಮಾಡಿದ್ರೆ ಶ್ರೇಷ್ಠ, ಅಥವಾ ಹಯಗ್ರೀವ ಎರಡರಲ್ಲಿ ಒಂದನ್ನು ನೈವೇದ್ಯ ಮಾಡಬಹುದು.
ಅಥವಾ ಎರಡನ್ನು ಕೂಡ ನೈವೇದ್ಯಕ್ಕೆ ಇಡಬಹುದು. ಇನ್ನು ಎಳ್ಳಲ್ಲಿ ಯಾವ ಬಣ್ಣದ ಎಳ್ಳು ಇಡಬೇಕು ಅಂತ ನಿಮಗೇನಾದರೂ ಕನ್ಫ್ಯೂಷನ್ ಇತ್ತು ಅಂತ ಹೇಳಿದ್ರೆ, ಇದರಲ್ಲಿ ನೀವು ಬಿಳಿ ಬಣ್ಣದ ಎಳ್ಳನ್ನು ಇಟ್ಟರೆ ಬಹಳ ಶ್ರೇಷ್ಠ ಅಂತ ನಾನು ಹೇಳ್ತೀನಿ. ಹಾಗೆ ನಾನು ತಿಳ್ಕೊಂಡಿರುವಂಥದ್ದು. ಕಪ್ಪು ಬಣ್ಣದ ಎಳ್ಳನ್ನು ಇಡಬಹುದು, ಆದರೆ ಬಿಳಿ ಬಣ್ಣದ ಎಳ್ಳಿಗೆ ಬಹಳ ಶ್ರೇಷ್ಠತೆ ಇರುತ್ತೆ ಈ ಒಂದು ಸಿದ್ಧಿದಾತ್ರಿ ದೇವಿಗೆ ಅಂತ ಹೇಳಲಾಗುತ್ತೆ. ಹಾಗೆ ಇನ್ನು ನಾನು ಹೇಳ್ದಂಗೆ ಹಯಗ್ರೀವ, ಹಯಗ್ರೀವ ಅಂತೂ ಬಹಳ ಒಂದು ಸಾಂಪ್ರದಾಯಿಕ ಸಿಹಿ, ಸಾಂಪ್ರದಾಯಿಕ ಪ್ರಸಾದದ ರೂಪ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ಸಹ ಹಯಗ್ರೀವ ಸಹ ಮಾಡಿದ್ರೆ ತುಂಬಾ ಒಂದು ಶ್ರೇಷ್ಠತೆ ಇರುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ನಾನು ಹೇಳ್ದಂಗೆ ಎರಡನ್ನೂ ಕೂಡ ನೀವು ನೈವೇದ್ಯಕ್ಕೆ ಸ್ವಲ್ಪ ಸ್ವಲ್ಪವಾದರೂ ಇಡಬಹುದು, ಏನೂ ತೊಂದರೆ ಇಲ್ಲ. ಅಥವಾ ಎಳ್ಳಿನಿಂದಲೇ ಬೇರೆ ಯಾವುದಾದ್ರೂ ಒಂದು ಸಿಹಿ ಪದಾರ್ಥವನ್ನು ತಯಾರು ಮಾಡಿ ಅದನ್ನು ಈ ಒಂದು ಸಿದ್ಧಿದಾತ್ರಿ ದೇವಿಗೆ ಅರ್ಪಿಸಬಹುದು.
ಎಳ್ಳನ್ನು ದೇವರಿಗೆ ಸಮರ್ಪಿಸಿ ನಾವು ದೇವರನ್ನು ಆರಾಧಿಸಿದ್ದೇ ಆಗಿದ್ದಲ್ಲಿ ಸಿದ್ಧಿದಾತ್ರಿ ದೇವತೆಯು ನಮಗೆ ಒಳ್ಳೆಯದನ್ನು ಮಾಡುತ್ತಾಳೆ. ಜೀವನದಲ್ಲಿ ಎಲ್ಲವೂ ಸಿದ್ಧಿಯಾಗುವ ರೀತಿ ಯಶಸ್ಸನ್ನು ನೀಡುತ್ತಾಳೆ.
ಇನ್ನು ಸಿದ್ಧಿದಾತ್ರಿ ದೇವಿಗೆ ಒಳ್ಳೆ ಪರಿಮಳ ಬರುವಂತಹ ಘಮಘಮಗುಡುವಂತಹ ಮಲ್ಲಿಗೆ ಹೂವು ಬಹಳನೇ ಶ್ರೇಷ್ಠವಾದಂತಹದ್ದು. ಈ ಒಂದು ಶುಭ್ರವಾದ ಒಳ್ಳೆ ಪರಿಮಳಯುಕ್ತವಾದ ಮಲ್ಲಿಗೆ ಹೂವನ್ನು ತಾಯಿಗೆ ಸಮರ್ಪಿಸಿ ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ.
ಇನ್ನು ಸಿದ್ಧಿದಾತ್ರಿ ದೇವಿಯ ಮಂತ್ರವನ್ನು ಹೇಳುತ್ತೇನೆ. ಓಂ ದೇವಿ ಸಿದ್ಧಿದಾತ್ರಿಯೈ ನಮಃ. ಈ ಒಂದು ಸಾಲನ್ನೇ ನೀವು ನೂರ ಎಂಟು ಸಲ ಪಠನೆ ಮಾಡಬಹುದು. ಟೈಮ್ ಇಲ್ಲ ಅಂತ ಅನ್ನೋರು ಈ ಒಂದು ಸಾಲನ್ನೇ ಅಷ್ಟು ಸಲ ಪಠನೆ ಮಾಡಿದ್ರೆ ಬಹಳನೇ ಒಳ್ಳೆಯದು. ನಿಮಗೆ ನೂರ ಎಂಟು ಆಗಿಲ್ಲ ಅಂತ ಹೇಳಿದ್ರೆ ಹನ್ನೊಂದಾದರೂ ಕೂಡ ಹೇಳ್ಬೋದು. ಹನ್ನೊಂದರಿಂದ ಶುರು ಮಾಡಿ ಹನ್ನೊಂದು, ಇಪ್ಪತ್ತೊಂದು, ಐವತ್ತೊಂದು ಹೀಗೆ ಕೂಡ ನೀವು ಹೇಳಬಹುದು. ನೂರ ಎಂಟು ಸಲ ಹೇಳಿದ್ರೆ ಒಳ್ಳೆ ಫಲಗಳು ನಿಮ್ಮದಾಗುತ್ತೆ. ಅಥವಾ ಈ ಒಂದು ಪೂರ್ತಿ ಮಂತ್ರವನ್ನು ಪಠಿಸಬೇಕು. ಪೂರ್ತಿ ಮಂತ್ರ ಹೀಗಿದೆ: ಓಂ ದೇವಿ ಸಿದ್ಧಿದಾತ್ರಿಯೈ ನಮಃ, ಓಂ ದೇವಿ ಸಿದ್ಧಿದಾತ್ರಿಯೈ ನಮಃ. ಸಿದ್ಧ ಗಂಧರ್ವ ಯಕ್ಷದ್ಯರ ಸುರೈರ ಮಾರೈರಪಿ ಸೇವ್ಯಮಾನ ಸದಾ ಭೂಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ. ಈ ಒಂದು ಮಂತ್ರವನ್ನು ಬೆಳಗ್ಗೆ ಮತ್ತು ಸಂಜೆ ಪೂರ್ತಿಯಾಗಿ ನೂರ ಎಂಟು ಸಲ ಪಠನೆ ಮಾಡಿದ್ರೆ ನಿಮ್ಮ ಎಲ್ಲ ಕಾರ್ಯಗಳು ಯಶಸ್ಸುಗೊಳ್ತಾ ಗೊಳ್ಳೋದ್ರಲ್ಲಿ ಸಂದೇಹನೇ ಇಲ್ಲ. ಹಾಗೆ ಇದನ್ನು ತುಂಬ ಜನರು ಇದನ್ನು ಮಾಡಿ ನೋಡಿ ಹೇಳಿದ್ದಾರೆ, ತುಂಬಾ ಒಂದು ಯಶಸ್ಸು ಸಿಕ್ಕತ್ತೆ ಅವರು ಕೈ ಹಾಕೋ ಕೆಲಸಗಳಲ್ಲಿ ಈ ರೀತಿಯೊಂದು ಪಠನೆ ಮಾಡಿದ್ದೆ ಅದರಲ್ಲಿ. ಹಾಗೆ ಸಿದ್ಧಿದಾತ್ರಿ ದೇವಿಯು ಕೇತುಗ್ರಹಕ್ಕೆ ಅಧಿಪತಿಯಾಗಿರ್ತಾಳೆ, ಅಂದರೆ ಕೇತುಗ್ರಹವನ್ನು ಆಳ್ತಾ ಇರ್ತಾಳೆ ಅಂತ ಉಲ್ಲೇಖವಿದೆ. ಹಾಗಾಗಿ ಈ ಒಂದು ಸಿದ್ಧಿದಾತ್ರಿ ದೇವಿಯನ್ನು ನಾವು ಈ ರೀತಿ ಮಂತ್ರಗಳಿಂದ, ಆಕೆಗೆ ಪ್ರಿಯವಾದ ಪುಷ್ಪಗಳಿಂದ, ಹಾಗೆ ನೈವೇದ್ಯಗಳಿಂದ ನಾವು ಆರಾಧನೆ ಮಾಡುತ್ತಾ ಬಂದರೆ ನಮ್ಮ ಜಾತಕದಲ್ಲಿ ಕೇತುಗ್ರಹ ದೋಷ ಏನಾದರೂ ಇತ್ತು ಅಂತ ಹೇಳಿದ್ರೆ ಅದು ಪೂರ್ತಿಯಾಗಿ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಈಗ ನಾವು ಏನಾದರೂ ಸಮಸ್ಯೆ ಇದೆ ಅಂತ ಹೇಳಿ ಜಾತಕ ತೋರಿಸೋಕೆ ಹೋದಾಗ ಕೆಲವು ಕಡೆಗಳಲ್ಲಿ ನಮ್ಮ ಜಾತಕದಲ್ಲಿ ಕೇತುಗ್ರಹ ದೋಷ ಇದ್ದರೆ ಅದನ್ನು ಹೇಳ್ತಾರೆ, ನಿಮ್ಮ ಗ್ರಹದಲ್ಲಿ ನಿಮ್ಮ ಜಾತಕದಲ್ಲಿ ಕೇತುಗ್ರಹದ ದೋಷ ಇದೆ, ಅದಕ್ಕೆ ಏನಾದರೂ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನೀವು ಬೇರೆ ಸಮಯದಲ್ಲಾದರೆ ಈ ಒಂದು ಪರಿಹಾರ ನಿಮಗೆ ಸಿಕ್ಕೋದಿಲ್ಲ, ಬೇರೆ ರೀತಿ ಮಾಡ್ಕೋಬೇಕಾಗತ್ತೆ. ಆದರೆ navaratri ನಲ್ಲಿ, navaratri ಯ ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿಗೆ ಈ ಒಂದು ಮಂತ್ರ ಪಠಣೆ ಮೂಲಕ ಹಾಗೆ ಈ ಒಂದು ಈ ಈ ರೀತಿಯ ಆರಾಧನೆ ಮೂಲಕ ನಿಮಗೆ ಒಳ್ಳೆಯ ಆಶೀರ್ವಾದ ಸಿಗುತ್ತೆ. ಹಾಗೆ ಕೇತುಗ್ರಹದ ದೋಷಗಳು ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ನಾಳೆ ಸಿದ್ಧಿದಾತ್ರಿ ದೇವಿಯನ್ನು ಹಾಗೆ ಮಹಾನವಮಿಯನ್ನು ನೀವು ವಿಜೃಂಭಣೆಯಿಂದ ಆಚರಿಸಿ ಹಾಗೂ ಈ ಸಿದ್ಧಿದಾತ್ರಿ ದೇವಿಯ ಕೃಪೆಗೆ ಪಾತ್ರರಾಗಿ. ಧನ್ಯವಾದಗಳು.